ಗಂಡನ ಕಿರುಕುಳಕ್ಕೆ ಮೂರು ವರ್ಷದ ಮಗುವಿನ ಜೊತೆ ತಾಯಿ ಬಾವಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದಲ್ಲಿ ನಡೆದಿದೆ. ಕೆರೂರ ಸಮೀಪದ ಮತ್ತಿಕಟ್ಟಿ ಗ್ರಾಮದ ಇಪ್ಪತ್ತೊಂದು ವರ್ಷದ ಮಹಿಳೆ ಫಾತಿಮಾ ವಾಲಿಕಾರ್ ತನ್ನ ಮೂರು ವರ್ಷದ ಮಗ ಅಬ್ದುಲ್ ರೆಹಮಾನ್ ಜತೆ ಕೆರೂರ ಪಟ್ಟಣದ ರಾಚೋಟೇಶ್ವರ ದೇವಸ್ಥಾನದ ಅಣತಿ ದೂರದಲ್ಲಿರುವ ಚನ್ನಮ್ಮನ ಗುಡಿ ಹತ್ತಿರದ ಸೇದು ಬಾವಿಯಲ್ಲಿ ಮಗನನ್ನು ಕರೆದುಕೊಂಡು ಜಿಗಿದು ತಾಯಿ ಮಗ ಇಬ್ಬರು ಸಾವು ಅಪ್ಪಿದ್ದಾರೆ. ಮತ್ತಿಕಟ್ಟಿ ಗ್ರಾಮದ ಮಸ್ತಾನಸಾಬ್ ಗೈಬುಸಾಬ್ ಚಿಕ್ಕೂರ್ ಎರಡು ಮದುವೆಯಾಗಿದ್ದ. ಮಸ್ತಾನಸಾಬ್ ಎಂಟು ವರ್ಷದ ಹಿಂದೆ ಜಮೇಲಾ ಎಂಬ ಯುವತಿಯ ಜೊತೆ ಮದುವೆಯಾಗಿದ್ದ. ನಂತರ ಫಾತಿಮಾ ಜತೆ ಪ್ರೇಮವಾಗಿದೆ. ಫಾತಿಮಾ ಐದು ತಿಂಗಳ ಗರ್ಭಿಣಿಯಾದಾಗ ಮನೆಯವರಿಗೆ ಅವರಿಬ್ಬರ ಸಂಬಂಧದ ಬಗ್ಗೆ ತಿಳಿದಿದೆ. ನಂತರ ಗ್ರಾಮಸ್ಥರು ಸೇರಿ ಮಸ್ತಾನಸಾಬ್ ಜತೆ ಫಾತಿಮಾಗೂ ಮದುವೆ ಮಾಡಿಸಿದ್ದಾರೆ. ಫಾತಿಮಾಗೆ ನಂತರ ಗಂಡನ ಮನೆಯವರು ಕಿರುಕುಳ ನೀಡುತ್ತಾ ಬಂದಿದ್ದಾರೆ. ಗಂಡ ಮಸ್ತಾನಸಾಬ್ ಮತ್ತು ಗಂಡನ ತಂದೆ ಗೈಬುಸಾಬ ಸೇರಿ ಮನೆಯವರ ಕಿರುಕುಳಕ್ಕೆ ಬೇಸತ್ತು ಫಾತಿಮಾ ಮೂರು ದಿನದ ಹಿಂದೆ ಮನೆ ಬಿಟ್ಟು ಬಂದು ಮುದ್ದಾದ ಮಗುವಿನ ಜೊತೆಗೆ ಬಾವಿಗೆ ಹಾರಿ ಜೀವ ಕಳೆದುಕೊಂಡಿದ್ದಾಳೆ. ಫಾತಿಮಾ ಮತ್ತು ಅವಳ ಮಗುವಿನ ಸಾವಿಗೆ ಗಂಡ ಮತ್ತು ಗಂಡನ ಮನೆಯವರ ಕಿರುಕುಳ ಕಾರಣ ಎಂದು ಫಾತಿಮಾ ಕುಟುಂಬಸ್ಥರು ಕೆರೂರ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪಿಎಸ್ಐ ಭೀಮಪ್ಪ ರಬಕವಿ ಪ್ರಕರಣದ ತನಿಖೆ ನಡೆಸಿದ್ದಾರೆ.
ಆದ್ರಗಿತ್ತಿ ಆದ್ರಗಿತ್ತಿ ಮಗನ ಬಿಟ್ಟು ಹೋಗ್ಲಿಲ್ಲ ನೀನು. ನಿಮ್ಮ ಮಗನ ಜನ್ಮ ತಗೊಂಡೋದ್ರೆ ಬಂಗಾರದಂತ ಮಗನ ಜನ್ಮ ತಗೊಂಡಿಲ್ಲ ಅನ್ಸು ನೀನು ನೀ ಸಾಯಿದೊತ್ತಕ್ಕಿರ್ಲಿ.
ಸರ, ನಮ್ಮ ತಂಗಿ ಬಾವ್ಯಾಗ ಬಿದ್ದು ತೀರ್ಕೊಂಡಳ ಸರ. ಹೊಳ್ಳಿ ಮಸ್ತಾನ್ ಸಾಬ್ ಅನ್ನೋವ ಅವರಿಬ್ರು ಲವ್ ಮ್ಯಾರೇಜ್ ಆಗ್ಯಾರ ರೀ. ಹೊಳ್ಳಿ ಅವಂದು ಲಗ್ನ ಆಗಿತ್ತು ರೀ. ಲಗ್ನ ಆದ್ರೂ ಲವ್ ಮ್ಯಾರೇಜ್ ಆಗಿ ಮನಿಗೆ ಕರ್ಕೊಂಡು ಹೋಗಿ ಇಟ್ಕೊಂಡಾರ ರೀ. ಒಂದು ಎಂಟು ಹತ್ತು ದಿನ ಇಟ್ಕೊಂಡಾರ ರೀ. ಅವ್ರ ಮಾವಂದು ಸ್ವಲ್ಪ ಟಾರ್ಚರ್ ಜಾಸ್ತಿ ಆಗಿತ್ತು ಅಂತಂದು ರೀ. ಹೊಳ್ಳಿ ಆಕೆ ಪ್ರೆಗ್ನೆಂಟ್ ಆಗಿದ್ದಳು ರೀ. ನಾವು ಡೆಲಿವರಿಗೆ ಕರ್ಕೊಂಬಂದಿದ್ದೀವಿ ರೀ. ಹೊಳ್ಳಿ ಇವರು ಮಾತಾಡೋದು ಗಂಡ ಹೆಂಡತಿ ಒಂದು ಸ್ವಲ್ಪ ಚಲೋನೇ ಇದ್ದರು ರೀ. ಮನ್ಯಾಗ ಒಂದು ಸ್ವಲ್ಪ ಕಿರಿಕಿರಿ ಇತ್ತು ರೀ ಅವ್ರ ಅಪ್ಪಾರ್ದು. ಹಿಂಗಾಗಿ ಈಗಿಂದ ಮಟ್ಟ ಅವ್ರು ನಮ್ಮ ತಂಗಿಯರ ಮಾವರ ಹೆಸರು ಗೈಬು ಸಾಬ್ ರೀ. ಅವ್ರ ಗಂಡನ ಹೆಸರು ಮಸ್ತಾನ್ ಸಾಬ್ ರೀ. ಮತ್ತು ಇವತ್ತು ಮಾತ್ರ ಅನಾಹುತ ಆಗೈತೆ ಸರ.
ಅವ್ರ ಮನ್ಯಾಗ ಭಾಳ ಕಿರಿಕಿರಿ ಮಾಡ್ತಿದ್ರಂತ ಸರ. ಅವ್ರ ಮನ್ಯಾಗ ಆಕಿ ಬಂದು ನಮ್ಮ ಹತ್ರ ಹೇಳ್ತಿದ್ದಿಲ್ರಿ, ನಾವು ನಿಲ್ಲವ ಎಲ್ಲಾರನ್ನು ಹಿರಿಯರು ಕೂಡಿಸಿ ಕೂಡಿಸಿ ಮಾತಾಡೋನು ಅಂತ ಹೇಳ್ತಿದ್ದೀವಿ ರೀ. ಆಕಿ ಮತ್ತೆ ಆಕಿ ಜಾಸ್ತಿ ಕಿರಿಕಿರಿ ಆಗಿದ್ದಕ್ಕೆ ಹೋಗ್ಯಾಳೋ ಏನು ಮಾಡ್ಯಾಳೋ, ಒಟ್ಟು ಮಗುನ ಮೂರು ವರ್ಷದ ಮಗುನ ಕರ್ಕೊಂಡು ಹೋಗಿ ಬಾವಿ ಒಳಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಾಳ ಸರ. ಮುಂದಿಂದ ಅವ್ರಿಗೆ ಏನು ಶಿಕ್ಷೆ ಕೊಡ್ತೀರಿ ನೋಡ್ರಿ, ಅದು ನಿಮಗೆ ಬಿಟ್ಟು ಕೊಟ್ಟಿದ್ದು. ಕಾನೂನು ಮುಖಾಂತರ ಅವ್ರಿಗೆ ಏನು ಶಿಕ್ಷೆ ಆಗುತ್ತೆ ಆಗ್ಬೇಕ್ರಿ. ನನ್ನ ಹೆಸ್ರು ಆ ಹುಡುಗಿ ಅಣ್ಣ ರೀ, ಹಸನ್ ಸಾಬ್ ವಾಲಿಕರ್ ಸರ.